ವೀಕ್ಷಕರೇ ನಮಸ್ಕಾರ. ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಸೊ ಸಾರು ಒಂದು ಟ್ರಾವೆಲ್ ಮಾಡಿದರು ಸಣ್ಣ ಏಜ್ ಇದೇ ಒಂದು ಜನ್ಮದಲ್ಲಿ. ಸರ್, ನೀವು ಟ್ರಾವೆಲ್ ಮಾಡಿದ್ದು ಬಂದು ಆ ಸ್ಲಿಪ್ಪರಲ್ಲಿ ಅಲ್ವಾ?
ಹಾಂ, ಸ್ಲಿಪ್ ಸ್ಲಿಪ್ಪರಲ್ಲಿ ಸರ್.
ಅದೊಂದು ಮ್ಯಾಜಿಕ್ ಸ್ಲಿಪ್ಪರ್,
ಹಾಂ ಹಾಂ, ಚಪ್ಪಲಿ, ಹವಾಯಿ ಚಪ್ಪಲಿ ಥರ ಇದೆ ಸರ್.
ಅವಲಿ ಚಪ್ಪಲಿ ಥರ ಇತ್ತು. ಅದನ್ನು ನೀವು ಹಾಕ್ಕೊಂಡಿದ್ದು ರಿಮೋಟ್ ನೀವು ಪ್ರೆಸ್ ಮಾಡಿ ಯಾವ ಗ್ರಹಕ್ಕೆ ಬೇಕು ಅಂತ.
ಹೌದು. ಹಾಂ, ರಿಮೋಟ್ ಸೂಟು ಬ್ರೌನು ಸೂಟ್ ಹಾಕ್ಕೊಂಡಿದ್ದೆ.
ಓಕೆ.
ಕಾಫಿ ಕಲರ್ ಬ್ರೌನ್ ಎರಡು ಮಿಕ್ಸ್ ಕಲರ್ ಬರುತ್ತಲ್ಲ, ಬಟನ್ನು ನನ್ನ ಜೋಬಲ್ಲಿತ್ತು.
ಹ್ಞೂ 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 ಎಷ್ಟು ಬಟನ್ಗಳಿದ್ವು ಸರ್ ಅದರಲ್ಲಿ?
ಇಲ್ಲಿ ಒಂದೇ ಬಟನ್ನು ಸರ್ ಇರೋದು.
ಅದರಲ್ಲಿ ಎಲ್ಲ ಗ್ರಹಗಳಿಗೆ ಹೆಂಗೆ ಸರ್ ಅದರಲ್ಲಿ ಒಂದೊಂದು ಹೊಡೆದಾಗ?
ನಾವು ಮನಸ್ಸಲ್ಲಿ ನೆನೆಸ್ಕೊಂಡು ಬಟನ್ ಹಾಕಿದ್ರೆ ಸಾಕು ಸರ್, ಹೋಗ್ತೀವಿ.
ಓಕೆ, ನಾವು ಅದರಲ್ಲಿ ಇರೋದಿಲ್ಲ, ನಾವೇ ಮನಸ್ಸಲ್ಲಿ ಯಾವ ಗ್ರಹ ಅಂತ ನೆನೆಸ್ಕೋಬೇಕು, ಆ ಬಟನ್ ಪ್ರೆಸ್ ಮಾಡಿದ್ರೆ ಅದು ಕ್ರಾ ಕರ್ಕೊಂಡು ಹೋಗುತ್ತೆ.
ಹಾಂ, ಅಲ್ಲಿ ಹೋಗ್ತೀವಿ ಸರ್.
ಓ, ಇದು ಒಂದು ಟೆಕ್ನಿಕ್ ಥರ ಇದೆ.
ಹೌದು ಸರ್.
ಅಂದರೆ ಇದೆಲ್ಲ ಫ್ಯೂಚರಲ್ಲಿ ಇನ್ನೂ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದು.
ಹಾಂ, ಅಂದರೆ ನನಗೆ ಅರಿಸ್ತನ, ನನಗೆ ಟ್ರಾವೆಲ್ ಅನ್ನೋದೇ ಗೊತ್ತಿಲ್ಲ ಸರ್, ಆವಾಗಲೇ ನೋಡಿರೋದು ಇದು.
ಹಾಂ, ಸೂಪರ್ ಸರ್.
ಹಾಂ,
ಈಗ ಫಸ್ಟ್ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಮಾತಾಡಿ.
ಹ್ಞೂ.
ನೀವು ಅಲ್ಲಿ ಹೋದಾಗ ನಿಮ್ಮ ಕಣ್ಣಿಗೆ ಏನೆಲ್ಲ ಕಾಣಿಸ್ತು, ಯಾವ ಥರ ಇತ್ತು, ಅದ್ರ ಬಗ್ಗೆ ನಿಮಗೆ ನಿಮಗೆಲ್ಲಿ ಏನೆಲ್ಲ ಒಂದು ವಿಚಾರ ಐತೆ ತಿಳಿಸಿ ಸರ್.
ಅಲ್ಲಿ ಕೆಂಪಗಿದೆ ಸರ್, ಕಲ್ಲು ಮಣ್ಣು ಎಲ್ಲ ಹಿಂಗೆ ಇದೆ.
ಹ್ಞೂ ಹ್ಞೂ
ಅದು ಭೂಮಿಗೆ, ಇದು ಭೂಮಿಗೂ ಮುಂಚೆ ಅದು ಮನುಷ್ಯ ಮಾನವ ಲೋಕನೇ ಆಗಿತ್ತು.
ಹೌದಾ? ಹಾಂ ಹಾಂ
ಹ್ಞೂ. ಆದರೆ ಅದನ್ನು ನಾಶ ಮಾಡಿ ಆ ಥರ ಆಗಿರೋದು ಗ್ರಹ.
ಹಾಂ ಓಕೆ.
ಅಲ್ಲಿ ಗಾ ಅಲ್ಲಿಂದ ವಾಯುದೇವರು ಅವರೆಲ್ಲ ಕೋಪ ಹತ್ಕೊಂಡು ಅದನ್ನು ಬಿಟ್ಟು ಭೂಮಿನ ರೆಡಿ ಮಾಡಿರೋದು ಸರ್.
ಹ್ಞೂ ಭೂಮಿ ಯಾವ ಥರ ಇತ್ತು ಸರ್ ಆ ಟೈಮಲ್ಲಿ?
ಅದು ನನಗೆ ತೋರಿಸಿಲ್ಲ.
ಎಷ್ಟು ವರ್ಷಗಳ ಹಿಂದೆ ಸರ್ ಇದು ಘಟನೆ ಆಗಿದ್ದು?
ಇದು ನಡೆದಿರೋದು ಒಂದು, ನಾನು ಒಂದು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ತಾ ಇದ್ದೆ ಅಂದರೆ ಸರ್, ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿ ಸರ್.
ಹ್ಞೂ ಅಲ್ಲ, ಅದು ಓಕೆ, ಬಟ್ಟು ನೀವು ನೋಡಿರೋದು ಆ ಏಜಲ್ಲಿ ಇರ್ಬೋದು.
ಹ್ಞೂ ಹ್ಞೂ
ಬಟ್ ಈ ಭೂಮಿ ಭೂಮಿ ಥರನೇ ಆ ಮಂಗಳ ಗ್ರಹ ಇತ್ತು, ಅದು ನಾಶ ಆಗಿದೆ ಅಂತ ಅಂತಂದರೆ ಎಷ್ಟು ವರ್ಷಗಳ ಹಿಂದೆ ಅದು ನಾಶ ಆಯಿತು ಅನ್ನೋದು ಇಮ್ಯಾಜಿನೇಷನ್ ಅದೇನಾದರೂ ಇದೆಯಾ, ಗೊತ್ತಿದೆಯಾ?
ಹ್ಞೂ ಹ್ಞೂ. ಅದು ಸುಮಾರು ಈ ಮ ಮನ್ವಂತರಗಳು ನಡೆದೋಗ್ಬಿಟ್ಟಿವೆ ಸರ್.
ತುಂಬ ವರ್ಷಗಳಾಗಿದೆ.
ಹ್ಞೂ, ಇಲ್ಲಿ ಸುಮಾರು ಮನ್ವಂತರ ನಡೆದೋಗಿದೆ ಅಲ್ಲಿ ನಾಶ ಆದಮೇಲೆ ಅದು
ಹ್ಞೂ ಹ್ಞೂ ಓಕೆ. ಯಾವ ಥರ ಅಲ್ಲಿ ನೀರು ಪರಿಸರ, ಈಗ ನಾವು ಭೂಮಿ ನೋಡ್ತಾ ಇದ್ದೀವಿ, ಇದೇ ಥರನ ನಮ್ಮ ಮನುಷ್ಯ
ಎಲ್ಲ ಇಲ್ಲಿಗೆ ಬಂದ್ಬಿಟ್ಟಿದೆ ಸರ್. ಎಲ್ಲನೂ ತಗೊಬಂದು ದೇವತೆಗಳೆಲ್ಲ ಇಲ್ಲೇ, ಅದನ್ನೆಲ್ಲ ಇಲ್ಲಿಗೆ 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 ಕ್ರಿಯೇಟ್ ಮಾಡೋರು.
ಶಿಫ್ಟ್ ಮಾಡಿದ್ದ ಅದು? ಅಂದರೆ ಆ ಗ್ರಹದಿಂದ ಅಲ್ಲೇನು ಈ ಥರ ಒಂದು ಪ್ರಳಯನೋ ಇಲ್ಲ ಈ ಥರ ಇವಾಗೇನು ಭೂಮಿ ನಾಶ ಆಗುತ್ತೋ ಆ ರೀತಿ ಆಗೋ ಟೈಮ್ನಲ್ಲಿ ಅಲ್ಲಿಂದ ದೇವತೆಗಳು ಇಲ್ಲಿಗೆ ಶಿಫ್ಟ್ ಮಾಡಿರೋದು.
ಹ್ಞೂ, ಆಗುತ್ತೆ, ಆ ಥರ ಆಗಿರೋದು. ಹಾಂ, ಅವರು ಇಲ್ಲಿ ಶಿಫ್ಟ್ ಮಾಡಿರೋದು ಸರ್.
ಸೂಪರ್.
ನೀರು ಮತ್ತು ಇವೆಲ್ಲ ವಾಯುದೇವರು ಅವರೆಲ್ಲ ಮಣ್ಣಿಂದ ಹಿಡಿದು ಎಲ್ಲನೂ ಇಲ್ಲಿ ತಗೊಬಂದು ಹಾಕಿರೋದು.
ಹ್ಞೂ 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 ಹ್ಞೂ
ಅಂದರೆ ಅಲ್ಲಿಂದ ಸುಮಾರು ಮೆಟೀರಿಯಲ್ಗಳೆಲ್ಲ ಬಂದಿರೋದು ಭೂಮಿಗೆ ಅಲ್ಲಿಂದಯೇ ಸರ್.
ಹೌದಾ?
ಹ್ಞೂ.
Okay okay okay.
ಹ್ಞೂ, ಸುಮಾರು ಗಂಗೆನೂ ಇಲ್ಲಿಗೆ ಫುಲ್ ಅಲ್ಲಿಂದ ಬಂದಿರೋದು.
ಬಂದಿರೋದು.
ಅಂದರೆ ಅದು ಕತೆ ಇದೆಯಲ್ಲ, ರಂಗಸ್ವಾಮಿ ಅವರು ಅಲ್ಲಿ ವಾಮನ ಮೂರ್ತಿಯಾಗಿ ಪಾದ ಹಾಕಿದಾಗ ಶಿವನ ಗಂಗಾ ಮಾತೆ ಬಂದು ಇಳಿದ್ರಲ್ಲ ಅದು.
ಹ್ಞೂ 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 ಹ್ಞೂ
ಆಮೇಲೆ ಇವಾಗ ಮತ್ತೆ ಸ್ವಾಮಿ ಪ್ರಳಯ ಮಾಡಿದಾಗ ಅವರು ಹಿಂಗೆ ಮಳೆ ಪ್ರಳಯ ಆಗ್ಬೇಕಾದ್ರೆ ಮೇಲಿಂದ ಬರುತ್ತೆ ಸರ್ ನೀರು, ಗಂಗೆ ಆಕಾಶದಿಂದ.
ಹ್ಞೂ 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 ಓಕೆ.
ಅಂದರೆ ಇಲ್ಲಿ ಮಳೆ ಹುಯ್ತಲ್ಲ ಆ ರೀತಿ ಅಲ್ಲ, ಇದು ಯಾವುದು ಮಳೆಯ ನೀರು ಸೈನ್ ಸುರಿತದೆ.
ಹ್ಞೂ
ಆ ಸ್ವಾಮಿನೇ ಹ್ಞೂ ಹ್ಞೂ ಈ ಮುದ್ರೆಯಲ್ಲಿ ಆ ಸ್ವಾಮಿನೇ ಕೈ ಕೊಡ್ತಾರೆ ಸರ್ ಹಿಂಗೆ ವಜ್ರದ ಇದನ್ನು ಅದನ್ನು ಓಪನ್ ಮಾಡಿ ಹಿಂಗೆ ಬಿಡ್ತಾರೆ.
ಅಂದರೆ ಜೋರಾಗಿ ಒಂದೇ ಥರ ಒಂದೇ ಕಡೆ ಸುರಿಯೋದು. ಓಹೋ. ಹಾಂ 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 ಹಾಂ.
ಅದು ಸುಯಿ ಅಂತ ಭೂಮಿಗೆ ಬರುತ್ತೆ. ಅದೊಂದು ಸ್ಕ್ರೀನ್ ತೋರಿಸಿದ್ದಾರೆ.
ಓಕೆ. ಹ್ಞೂ ಹ್ಞೂ. ಅದು ಎಲ್ಲಿಂದ ಸರ್ ಬರೋದು ಆ ನೀರು ಭೂಮಿಯಿಂದ ಭೂಮಿಗೆ?
ಅದು ಇಲ್ಲಿಂದ ಸರ್, ರಂಗ್ ಕೈಲಾಸ ಈ ವೈಕುಂಠ ರಂಗಸ್ವಾಮಿ ಇದ್ದಾರಲ್ಲ ಅಲ್ಲಿಂದ ಸೀದಾ ಬರುತ್ತೆ.
ಕೈಲಾಸ, ವೈಕುಂಠ ವೈಕುಂಠ. ಹಾಂ ಹಾಂ. Okay okay. So ಈಗ ಮಂಗ
ಸುಮಾರು ಕಡೆಯಿಂದ ಆಗುತ್ತೆ ಸರ್. ವೀರಬ್ರಹ್ಮೇಂದ್ರ ಸ್ವಾಮಿಯವರು ಸೂರ್ಯ ಅವ್ರಿಗೆ ಅವರು ಧ್ಯಾನ ಮಾಡಿ ಅವ್ರಿಗೆ ಇನ್ನೂ ಪವರ್ ಜಾಸ್ತಿ ಬರುತ್ತೆ ಸೂರ್ಯ ಸ್ವಾಮಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಸೂರ್ಯ ದೇವರು ಅವ್ರಿಗೆ ಅವರು ಪವರ್ ಕೊಡ್ತಾರೆ, ಅವರು ಶಿಫ್ಟ್ ಮಾಡ್ತಾರೆ ತಗೊಬಂದು ಭೂಮಿಗೆ.
ಹ್ಞೂ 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 ಹ್ಞೂ
ಇದು ಆದಿಶೇಷ ಅವರೇ ಇದು ಅಗ್ನಿ ಉಗುಳೋದು.
ಹ್ಞೂ ಹ್ಞೂ ಹ್ಞೂ.
ಅವು ಎರಡು ಆ ಕಡೆ ಈ ಕಡೆ ಹೋಗ್ತವೆ.
ಸೊ ಅದೇ ಬೆಂಕಿ ಮಳೆ ಥರ ಆಗೋದು.
ಅದು ಬಾಂಬ್ ರೀತಿ ಬಂದು ಬೀಳುತ್ತೆ ಅನಿಸುತ್ತೆ, ಅದು ನೀರು ಆವರಿಸುತ್ತೆ ಸರ್.
ಸೊ ಮಂಗಳ ಗ್ರಹದಲ್ಲಿ ಇನ್ನೇನಾದರೂ ಬೇರೆ ಥರದ್ದು ಏನಾದರೂ ಇದಾವ ಸರ್? ಈಗ ಪ್ರೆಸೆಂಟ್ ಈಗ ನಾವು ಮಂಗಳ ಗ್ರಹಕ್ಕೆ ಮನುಷ್ಯನ ಅಲ್ಲಿಗೆ ವಾಸ ಮಾಡೋದಕ್ಕೆ ಶಿಫ್ಟ್ ಮಾಡಬೇಕು ಅಂತೆಲ್ಲ ಒಂದು ನಡೀತಾ ಇದೆ, ಆಗೋದಿಲ್ಲ?
ಆಗಲ್ಲ ಸರ್, ಸಾಧ್ಯ ಇಲ್ಲ.
ಹಾಂ, ಅಲ್ಲಿ ಆ ಥರದ್ದು ವಾತಾವರಣ ಇಲ್ಲ.
ಏನಂದರೆ ಹೋಗಿ ಬರೋದಕ್ಕೂ ಕಷ್ಟ ಇದೆ, ಹೋಗ್ಬೋದು, ಆದರೆ ಈ ಕಾಲದಲ್ಲಿ ಆಗಲ್ಲ ಅದು.
ಹ್ಞೂ ಹ್ಞೂ
ಇದು ಸ್ವಾಮಿ ಸತ್ಯಯುಗದಲ್ಲಿ ಸೀದಾ ಹೋಗ್ಬೋದು ಬರ್ಬೋದು.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಪ್ರೆಸೆಂಟಲ್ಲಿ ಏನೂ ಇಲ್ಲ ಸರ್, ಗಿಡ ಮರ ಏನೂ ಇಲ್ವಾ?
ಆವಾಗ ಅಲ್ಲಿ ನನಗೆ ತೋರಿಸಿದಂಗೆ ನಾನು ಆವಾಗ ಟ್ರಾವೆಲ್ ಮಾಡಿರೋದಲ್ವ ಸರ್, ಇವಾಗ ಏನು ತೋರಿಸಿಲ್ಲ ನನಗೆ.
ಹ್ಞೂ ಹ್ಞೂ. ಆಗೇನು ನೋಡಿದ್ದೀರಾ ನೀವು?
ಆವಾಗ ಮಣ್ಣು ಕಲ್ಲು ಕೆಂಪು ಭೂಮಿ, ಅದು ನಾಶ ಆಗಿರೋದೇ ತೋರಿಸಿರೋದು.
ಅಷ್ಟೇ. ಓಕೆ ಓಕೆ. ಅಂದರೆ ನಾಶ ಆಗಿದೆ ಅಂತ ಆಯಿತು.
ಹ್ಞೂ ಆಗಿತ್ತು.
ಅಲ್ಲೇನಾದ್ರು ಪಳವಳಿಕೆಗಳಿದಾವ ಈ ಅಲ್ಲಿ ಮನುಷ್ಯರು ವಾಸ ಮಾಡಿದ್ರು ಅನ್ನೋದು ಕೇಳೋ ಥರದ್ದು ಏನಾದರೂ ನೋಡಿದ್ರಾ?
ನಾನು ಫುಲ್ ಬೆಟ್ಟ ಗುಡ್ಡ ಕಲ್ಲು ಇವೆಲ್ಲ ಚೂರುಗಳು ಬಿದ್ದಿದೆಯಲ್ಲ ಅದು ಅದೇ ಆ ಥರ ಏನೇ ಇದೆ ಸರ್.
ಓಕೆ. ಹಾಂ, ಅಂದರೆ ಅಲ್ಲಿ ಕಟ್ಟಡಗಳು ಈ ಥರ ಕಟ್ಟಿರೋವು ಏನಾದರೂ ಅಲ್ಲಿ ಮನುಷ್ಯರು ವಾಸ ಆಗಬೇಕಾದಾಗ ಏನಾದರೂ ಅವು ಏನು ಕಾಣಲ್ಲ?
ಹಾಂ ಹಾಂ ಅದೇನು ತೋರಿಸಿಲ್ಲ ನನಗೆ. ಕ್ಷಣದಲ್ಲಿ ಅದು ಹವಾಯಿ ಚಪ್ಪಲಿ ಹಾಕ್ಕೊಂಡು ಹೋಗಿ ಸುಮ್ಮನೆ ಬಂದಿರೋ.
ಹಾಂ,
ಆಗ ನನಗೆ ವಯಸ್ಸು ಕಮ್ಮಿ ಅಲ್ವ ಸರ್.
ಗೊತ್ತಾಗ್ತಾ ಇಲ್ಲ.
ಮುಂದೆ ಅಂದರೆ ಟ್ರಾವೆಲ್ ಅಂತೂ ಗೊತ್ತಿಲ್ಲ, ಮುಂದೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತೂ ಗೊತ್ತಿಲ್ಲ.
ಸೊ ಇದು ಮಂಗಳ ಆಯಿತು.
ಅಂದರೆ ಹ್ಞೂ
ನೆಕ್ಸ್ಟು ಬುಧ ಗ್ರಹಕ್ಕೆ ಸಂಬಂಧಪಟ್ಟಂತೆ ಸರ್, ಬುಧ ಗ್ರಹನೂ ನೀವು ಹೋಗಿ ನೋಡ್ಕೊಂಬಂದಿದ್ದೀನಿ ಅಂತ ಹೇಳಿದ್ರಿ.
ಹಾಂ ಹ್ಞೂ
ಅಲ್ಲಿ ಯಾವ ಥರದ್ದು ಒಂದು ವಾತಾವರಣ ಐತೆ?
ಅದು ಸಿಮೆಂಟ್ ಕಲರ್ ಇದೆ ಸರ್.
Cement colour.
ಹಾಂ, ಸಿಮೆಂಟ್ ಕಲರು.
ಹಾಂ.
ಅಲ್ಲಿ ಹೋಗಿ ಬಟ್ ಅದು ಬಟನ್ ಒತ್ತಿದ ತಕ್ಷಣ ಹೋದ ತಕ್ಷಣ ಅದು ಏನು ಕಲರ್ ಇದೆ, ವಾತಾವರಣ ಒಂಥರ ಕೂಲ್ಡಾಗಿ ಸ್ವಲ್ಪ ಒಂದು ಸೈಡು ಕೂಲ್ಡಾಗಿದೆ, ಅದನ್ನು ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಸರ್. ಮತ್ತು ನಾನು ಈ ಟ್ರಾವೆಲ್ನಲ್ಲಿ ಇನ್ನೂ ಕರ್ಕೊಂಡೋಗಿಲ್ಲ, ಬೇರೆ ಲೋಕ ತೋರಿಸಿದ್ದಾರೆ, ದಿವ್ಯ ಲೋಕಗಳ.
shukra graha sir, shukra ಗ್ರಹನೂ ಹೋಗಿದ್ದೀನಿ ಅಂತ ಹೇಳಿದ್ರು.
ಅದು ಕೆಂಪಗಿದೆ ಸರ್. ಅಂದರೆ ನನಗೆ ಟ್ರಾವೆಲ್ ಹೋದಾಗ ಸುಡಲ್ಲ, ಕಲರ್ ಮಾತ್ರ ಕಾಣುತ್ತೆ ಅಷ್ಟೇ. ಕೆಂಪು ಕಲರು ಬೆಂಕಿ ಥರ ಇರುತ್ತೆ, ಅದು ಮ ಅದನ್ನು ಮಾತ್ರ ತೋರಿಸಿದ್ದಾರೆ. ನಾನು ಇತ್ತೀಚೆಗೆ ಹೋಗಿಲ್ಲ ಟ್ರಾ ಅಲ್ಲಿಗೆಲ್ಲ.
ಓಕೆ.
ಅಂದರೆ ಬೇರೆ ಲೋಕಗಳು ತೋರಿಸಿದ್ದಾರೆ, ನಿಮ್ಗೆ ಹೇಳಿದ್ನಲ್ಲ ದಿವ್ಯ ಲೋಕಗಳು.
ಅವು ಯಾವ ಥರ ಇದಾವೆ ಸರ್ ಅವೆಲ್ಲ?
ಅದು ಲೋಕಗಳಲ್ಲಿ ಒಂದು ಶಾಲಿಗ್ರಾಮ ಶಿಲೆ ಅಂತೀವಲ್ಲ ಸರ್, ಅದೇ ಒಂದು ಲೋಕ ಇದೆ. ಅಲ್ಲಿ ಕಪ್ಪು ಶಿಲೆ ಇರ್ತದೆ. ಅಲ್ಲಿಗೆ ಹೋಗ್ಬೇಕು ಅಂದರೆ ಮನುಷ್ಯ ಇಲ್ಲಿ ಸಾಧನೆ ಮಾಡಿದರೆ ಮಾತ್ರ ಅಲ್ಲಿ ಹೋಗೋಕ್ಕೆ ಸಾಧ್ಯ. ಸಾಧನೆ ಅಂದರೆ ಧ್ಯಾನ, ಪೂಜೆ, ದೇವ್ರದ್ದು ಅವರ ಇದು ಆಶೀರ್ವಾದ ತಗೊಂಡ್ರೆ ನೆಕ್ಸ್ಟು ಹೋಗಿ ಟ್ರಾ ಹೋದಾಗ ಅಲ್ಲಿಗೋ ಆ ಲೋಕ ನೋಡೋದಕ್ಕೆ ಅಥವಾ ಒಳಗಡೆ ಹೋಗೋದಕ್ಕೆ ತುಂಬ ಕಾಯ್ಕೊಂಡು ನಿಂತಿರ್ತಾರೆ ಸರ್. ಇದು ನಾಲ್ಕು ಸ್ಕ್ವೈರ್ ಆಗಿ ಇದಿರುತ್ತದೆ, ಏನು ಬೇಲಿ ರೀತಿ ಇರುತ್ತೆ, ಅಂದರೆ ಎಲ್ಲರಿಗೂ ಕಾಣಿಸುತ್ತೆ. ಆದರೆ ಇಲ್ಲಿ ಯಾರು ಉನ್ನತಿ ಸ್ಥಾನ ಪಡೆದಿರ್ತಾರೆ ಅವ್ರ ಮಗ ಮಾತ್ರ ದಾರಿ ಆಗುತ್ತೆ. ನಾವು ಹೋಗಿ ನಿಂತ್ಕೊಂಡ ತಕ್ಷಣ ಒಳಗಡೆ ಹೋಗ್ಬೋದು. ಅದನ್ನು ದೇವತೆಗಳೆಲ್ಲ ಬಂದು ಅದನ್ನು ಲೋಕಕ್ಕೆ ಬರ್ತಾರೆ, ಹೋಗ್ತಾರೆ. ಅಲ್ಲಿ ಏನಂದರೆ ಅವ್ರನ್ನ ರಿಯಲಿ ನೋಡ್ಬೋದು ನಾವು. ಅಲ್ಲಿ ಆತ್ಮಗಳಾಗಿ ಇರ್ತೀವಿ ಸರ್. ನಾವು ಯಾವುದು ಇದಾಗಿರಲ್ಲ, ಬಾಡಿ ಇರಲ್ಲ. ಅಂದರೆ ಅವರು ಏ ಬರೋದು ಹೋಗೋದು, ನಾವು ಯಾವ ಥರ ಹೋಗ್ತೀವಿ ಎಲ್ಲ. ಇಲ್ಲಿಂದ ಹೋಗ್ಬೇಕಾದ್ರೆ ಹೊರಗಡೆ ನಾವು ಮನುಷ್ಯ ರೂಪದಲ್ಲಿ ಇರ್ತೀವಿ, ಯಾವುದು ನಾನು ಹೇಳಿದ್ನಲ್ಲ ಸ್ಕ್ವೈರ್ ಥರ. ಅಲ್ಲಿ ಅಲ್ಲಿಂದ ಒಂದು ಗಂಗೆ ಮಾತೆ ಬರ್ತಾ ಇರ್ತಾರೆ, ನಾಗರ ಸೆಡೆ ವಿಗ್ರಹ ಥರ ಇರ್ತಾರೆ, ಅದ್ರ ಮೇಲೆ ಬೀಳ್ತಾ ಇರ್ತಾರೆ ಯಾವಾಗಲೂ. ನಮಗೆ ದಾರಿ ಬಿಟ್ಟಾಗ ಆ ನೀರು ನಮ್ಮನ್ನು ಗಂಗೆ ಮಾತೆ ಪಾವನ ಮಾಡ್ತಾರೆ. ಪಾವನ ಮಾಡಿದ್ಮೇಲೆ ಇನ್ನೊಂದು ಬಾಗಿಲಿಂದ ಒಳಗಡೆ ಎಂಟ್ರಿ ಕೊಡ್ತಾರೆ. ಆವಾಗ ಅಲ್ಲೋಗಿ ನಾವು ಅಲ್ಲಿ ಇದು ಇಲ್ಲಿ ಯಾವ ರೀತಿ ಬದುಕ್ತಿದ್ದೀವಿ ಅದೇ ರೀತಿ ಬದುಕೋದು. ಸ್ವಾಮಿ ಪ್ರತಿಯೊಬ್ಬರು ದೇವತೆಗಳೆಲ್ಲ ಬರ್ತಾರೆ. ಅಲ್ಲಿ ಬಂದಾಗ ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ನಾವು ಯಾವ ಥರ ಮಾತಾಡ್ತೀವಿ ಆ ಥರ ಎಲ್ಲ ಮಾತಾಡಿಕೊಂಡು ಜೀವನ ನಡೆಸ್ಕೊ ನಡೆಸ್ಬೋದು ಸರ್. ಆ ಥರ ಲೋಕ ತೋರಿಸಿದ್ದಾರೆ.
ಓಕೆ. ಸೊ ಈಗ ನಮಗೆ ಈಗ ನಮ್ಮ ಭೂಮಿ ಥರ ಮತ್ತು ಇನ್ಯಾವುದಾದ್ರೂ ಇದಕ್ಕಿಂತ ಸುಂದರವಾದ ಜಾಗ ಇಲ್ಲ, ಇದೇನೇ ಫೈನಲ್, ಭೂಮಿನೇ ಇಷ್ಟೊಂದು ಸುಂದರವಾಗಿ ಇಷ್ಟೆಲ್ಲ ಒಂದು ಅನುಕೂಲವಾದ ವಾತಾವರಣ ಮನುಷ್ಯ ವಾಸಕ್ಕೆ ಇರೋ ಥರ ಇದೆಯಾ, ಇಲ್ಲ ಇದು ಬಿಟ್ಟು ಇಲ್ಲಿ ಈ ಥರದ್ದು ಇನ್ನೂ ಬೇರೆ ಕಡೆ ಗ್ರಹಗಳು ಇದಾವ ಭೂಮಿ ವಾಸ ಮಾಡೋದಕ್ಕೆ?
ತುಂಬ ಇವೆ ಸರ್, ತುಂಬ ಇವೆ. ನನಗೇನಂದರೆ ನನಗೆ ತೋರಿಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ನನಗೆ ಅದೊಂದು ಲೋಕ ತೋರಿಸಿದ್ರು. ಅಕಸ್ಮಾತ್ ಇಲ್ಲೇನಾದರೂ ನಾಶ ಮಾಡೋಕ್ಕೆ ಪ್ರಯತ್ನ ಪಟ್ಟು ನೆಗೆಟಿವ್ ಆಗಿ ಏನಾದರೂ ಯೋಚನೆ ಮಾಡಿ ಪ್ರಯತ್ನ ಪಟ್ಟಿದ್ರೆ ಅವರು ಬೇರೆ ಲೋಕಕ್ಕೆ ಹೋಗ್ತಾರೆ. ನಾವು ಉನ್ನತವಾಗದು ಹೋದಾಗ ಈ ಥರ ಲೋಕಕ್ಕೆ ಹೋಗ್ತೀವಿ ಸರ್. ಆಮೇಲೆ ಕೆಲವರು ಸೀದಾ ಧ್ಯಾನದಲ್ಲೇ ಮಗ್ನರಾಗಿರ್ತಾರಲ್ಲ ಅವರೆಲ್ಲ ದೇವ್ರ ಹತ್ರ ಹೋಗ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ದೇವ್ರ ಹತ್ರ ನಾನು ಹೇಳಿದ್ನಲ್ಲ, ಈ ಆಂಜನೇಯ ಸ್ವಾಮಿ ದೇವತೆ ಲೋಕ ಬ್ರ ಇರುತ್ತಲ್ಲ, ಆ ಲೋಕದಲ್ಲಿ ನಮ್ಮನ್ನು ಆಟ ಸ್ವ ದೇವತೆಗಳಿರೋ ಲೋಕಕ್ಕೆ ತಗೊಂಡೋಗ್ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕೆಂದರೆ ಪ್ರತಿಯೊಬ್ಬರು ಒಂದೊಂದು ಅಂಗದಿಂದ ಬಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಕಾಲು, ಕೈ, ಅವ್ರ ದೇಹ ಭಾಗದಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ
ಅದರಿಂದ ಅವ್ರನ್ನ ನಾವು ಅವ್ರನ್ನ ಬಿಟ್ಟು ಇರಂಗೆ ಇರೋಕ್ಕೆ ಇಲ್ಲ. ಯಾಕೆ ಪೂಜೆ ಮಾಡಬೇಕು ಅಂದರೆ ಅವ್ರ ದೇಹದಿಂದ ಬಂದಿದ್ದೀವಿ, ನಾವು ಅವ್ರ ದೇಹಕ್ಕೆ ಹೋಗಿ ಸೇರಬೇಕು.
ಹ್ಞೂ ಹ್ಞೂ
ಅಲ್ಲಿ ತನಕ ಅಲ್ದಾಟಗಳು, ಎಷ್ಟು ಲೋಕವೇ ಅಷ್ಟು ಲೋಕಕ್ಕೂ ನಾವು ಏನು ಪಡಿತೀವಿ ಅದ್ರ ಮುಖಾಂತರ ಲೋಕಗಳ ಅಲಿಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟು ಜನ್ಮ ಆಗುತ್ತೋ ಗೊತ್ತಿಲ್ಲ.
ಓಕೆ.
ಅಷ್ಟು ಜನ್ಮದಲ್ಲಿ ನಾವು ಅವ್ರ ಮೇಲೆ ಭಕ್ತಿ ಬಂದು ನಾವು ಅದನ್ನು ಮುಂದುವರಿಸ್ಕೊಂಡು ಹೋದರೆ ಹೋಗಿ ಅವ್ರ ದೇಹ ಸೇರ್ಕೋತೀವಿ.
ಹ್ಞೂ ಹ್ಞೂ
ನಾನು ಈ ಮೂಲ ಪುರುಷ ಇದ್ದಾರಲ್ಲ, ಅವರು ತಿಮ್ಮಪ್ಪ, ಅವ್ರದ್ದು ಶರೀರ ಶಿವನೇ ಅವ್ರ ಹೃದಯ ಸರ್, ಶಿವನೇ ಹೃದಯ.
ಹ್ಞೂ
ನಾನು ಈ ಭಾಗದಲ್ಲಿ ಬಂದಿದ್ದೀನಿ ಸರ್.
ಹ್ಞೂ
ಶಿವನ ಪಾದ ಇದೆಯಲ್ಲ, ಇಲ್ಲಿ ಶಿವನ ಪಾದ, ವೆಂಕಟೇಶ್ವರ ದೇಹದಿಂದ ಶಿವನ ಪಾದ ಇದೆಯಲ್ಲ, ಇಲ್ಲಿ ಹಳ್ಳ ಪರಿ ಬರುತ್ತಲ್ಲ, ಆ ಭಾಗದಲ್ಲಿ ಬಂದಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಅದನ್ನು ತೋರಿಸಿದ್ದಾರೆ, ನಾನು ಬಂದಿರೋ ಭಾಗನೂ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಮತ್ತು ನೀವು ಅದೇ ಜಾಗಕ್ಕೆ ಒಂದು ದಿವಸ ಹೋಗ್ಬೇಕಾಗಿ ಬರುತ್ತೆ.
ಹೋಗಲೇಬೇಕು ಸರ್, ಯಾಕೆಂದರೆ ಅದೇ ಮುಕ್ತಿ ನಮಗೆ.
ಓಕೆ. ಹ್ಞೂ
ಅಲ್ಲಿಗೆ ಹೋಗೋ ತಲುಪಿದ್ರೆ ಈ ಜಂಜಾಟ ಏನಿರಲ್ಲ. ಇದು ಸುಮ್ಮನೆ ನಾವು ಬಂದು ನೋಡ್ಕೊಂಡು ಹೋಗೋಕೆ ಬಂದಿದ್ದೀವಿ ಬ್ರಹ್ಮ.
ಹ್ಞೂ ಓಕೆ. ಆಮೇಲೆ ಅನ್ಯಗ್ರಹ ಜೀವಿಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ವಿಚಾರ ನಿಮ್ಮ ಗಮನದಲ್ಲಿ ಇದೆ ಸರ್?
ಹ್ಞೂ
ಹೊರಗಡೆ ಬೇರೆ ಒಂದು ಗ್ರಹಗಳಲ್ಲಾಗ್ಬೋದು, ಇಲ್ಲ ನೀವು ಓಡಾಡಿರೋ ಜಾಗಗಳಲ್ಲಾಗ್ಬೋದು, ಬೇರೆ ಒಂದು ಜೀವಿಗಳು ನೀವು ಆತ್ಮದ ರೂಪದಲ್ಲಿ ನೋಡ್ತಾ ಇದ್ದೀರಾ ಎಲ್ಲರನ್ನು.
ಹ್ಞೂ ಹ್ಞೂ
ಅವುಗಳದ್ದು ಈಗ ನಾವು ಈ ಥರದ್ದೊಂದು ಶರೀರ ನಾವು ನೋಡ್ತಾ ನಾವು ಇದ್ದೀವಿ, ಬೇರೆ ಗ್ರಹಗಳಲ್ಲಿ ಅವರು ಯಾವ ಥರ ಏಲಿಯನ್ಸ್ ಥರ ಇರ್ತಾರಾ, ಇಲ್ಲ ಯಾವ ಥರ ನೋಡಿರ್ತೀರಾ ನೀವು?
ಹ್ಞೂ ಹ್ಞೂ ಅದನ್ನು ನೋಡಿಲ್ಲ ಸರ್ ನಾನು.
ನೋಡಿಲ್ಲ.
ಹಾಂ, ಏನಂದರೆ ಕಲಿ ತೊಂದರೆ ಕೊಡಬೇಕಾದ್ರೆ ನನಗೆ astral travel ತೊಂದರೆ ಕೊಟ್ಟಿದ್ದಾರೆ.
ಹ್ಞೂ
ಅವ್ರನ್ನ ಆಂಜನೇಯ ಸ್ವಾಮಿ ಒಡೆದಾಕಿ ಸಂಹಾರ ಮಾಡಿ ನನ್ನ ಸೇವೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಭೂಮಿಲೂ ಅವರೇ ಸೇವೆ ಮಾಡ್ತಾಯಿದ್ದಾರೆ ಸರ್.
ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ, ಅಮರ ಗುರುಗಳು, ವೀರಬ್ರಹ್ಮೇಂದ್ರ ಸ್ವಾಮಿ, ಮೂರು ಜನರು ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನನ್ನ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಒಂದಿನ
ಹ್ಞೂ
ಒಂದು ಇಬ್ಬರು ಹುಡುಗಿರಿಗೆ ಕನ್ಯರು, ಅವರು ತೊಂದರೆಗೆ ಸಿಕ್ಕಾಕೊಂಡವ್ರೆ.
ಹ್ಞೂ
ನೈಟು ಮಲಗಿದಾಗ ಸಡನ್ಲಿ ಬಂದುಬಿಟ್ರು.
ಹ್ಞೂ ಹ್ಞೂ
ಬಂದು ಒಂದು ಗಾಡಿ ಕೊಟ್ಟರು ರಿಯಲಾಗಿ, ನಮ್ಮ ಭೂಮಿ ಮೇಲೆ ಈಗ ಓಡಾಡ್ತೀವಲ್ಲ ಅದೇ ಥರ ಗಾಡಿ.
ಹ್ಞೂ ಹ್ಞೂ ಓಕೆ.
ಅದು ಸ್ಪ್ಲೆಂಡರ್ ಥರ ಇತ್ತು ಸರ್, ಅದೊಂಥರ ಗಾಡಿ.
ಹ್ಞೂ ಹ್ಞೂ
ಅಲ್ಲಿಗೆ ಅವರು ತೊಂದರೆ ಕೊಡೋಕ್ಕೆ ಆ ಹುಡುಗಿರನ್ನ ಏನು ತೊಂದರೆ ಕೊಡೋಕ್ಕೆ ಬೇರೆ ಅವ್ರ ಹೆಸ್ರು ಹೇಳ್ಬಾರ್ದು,
ಹ್ಞೂ
ಅವನು ಅವತ್ತು ಏನೋ ಅವ್ರನ್ನ ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡು ಕಾಯ್ತಾಯಿದ್ರು. ಆವಾಗ ನನ್ನನ್ನು ನಾನು ನನ್ನನ್ನು ಕಳಿಸ್ಬಿಟ್ಟು ನಮ್ಮ ಹೆಂಡ್ತಿನೂ ಹಿಂದ್ಗಡೆ ಕುಂಡಿಸಿದ್ರು, ನೀನು ಹೋಗಮ್ಮ ಅಂದ್ಬಿಟ್ಟು. ಆಮೇಲೆ ಇಬ್ಬರನ್ನೂ ಕಳಿಸ್ಬಿಟ್ಟು ಅವರಿಬ್ಬರನ್ನ ಅದೇ ಗಾಡಿನಲ್ಲಿ ಹತ್ಕೊಂಡು ಹೋಗಿ ಅವ್ರ ಮನೆಗೆ ಬಿಟ್ಟಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿ.
ಅಂದರೆ ಈಗ ಪ್ರೆಸೆಂಟ್ ಲೈಫಲ್ಲಿ?
ಹೌದು, ಧ್ಯಾನ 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 ಮಾಡ್ತಾ ಇದ್ನಲ್ಲ, ಒಂದಿನ ಅದು ಊರು ಗೊತ್ತು, ಆ ವ್ಯಕ್ತಿನೂ ಗೊತ್ತು, ಆದರೆ ಹೇಳ್ಬಾರ್ದು.
ಓಕೆ ಓಕೆ ಅಂದರೆ ಈಗ ನಿಮಗೂ ಈಗ ಜನಗಳ ಮಧ್ಯೆ ವಾಸ ಮಾಡ್ತಾ ಇದ್ದೀರಾ, ಈಗ ನಮ್ಮಲ್ಲಿ ಏನೆಲ್ಲ ಒಂದು ತಪ್ಪುಗಳಾಗ್ತಾ ಇದೆ, ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು, ಇದು ಒಂದು ಜಡ್ಜ್ಮೆಂಟು ಇದು ದೈವದ ಕಾನ್ಸೆಪ್ಟಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನಮಗೆ ಕಾನೂನು ಇರುತ್ತೆ, ಕಾನೂನನ್ನು ಎಲ್ಲರೂ ಗೌರವಿಸ್ತೀವಿ, ಅದನ್ನು ಫಾಲೋ ಮಾಡ್ತಾ ಇದ್ದೀವಿ. ಇದು ನಮಗೆ ಇಲ್ಲಿ ಭೂಮಿನಲ್ಲಿ ವಾಸ ಮಾಡೋರಿಗೆ ಮನುಷ್ಯರಿಗೆ ಇದೆ.
ಹ್ಞೂ
ದೈವದ ರೂಪದಲ್ಲಿ ಈಗ ಮನುಷ್ಯರು ಇಲ್ಲಿ ವಾಸ ಮಾಡ್ತಾ ಇದ್ದೀವಿ ನಾವು, ನಾವು ಯಾ ಏನು ತಪ್ಪು ನಾವು ನಮ್ಮ ಕಡೆಯಿಂದ ಆಗ್ತಾ ಇದೆ, ಈ ಯಾವುದು ಸರಿ ಯಾವುದು ತಪ್ಪು, ಇದರದ್ದು ಅಬ್ಸರ್ವೇಷನ್ ಇದೆಯಾ ಸರ್?
ತಪ್ಪು ಸರಿ ಪ್ರತಿಯೊಬ್ಬರು ಮನೆ ಮನಸ್ಸು ಇದು ಗೊತ್ತು ಸರ್. ಆದರೆ ಪ್ರಭಾವಕ್ಕೆ ಒಳಗಾಗಬಾರ್ದು. ಇಲ್ಲಿ ದುಷ್ಟಶಕ್ತಿ ಇರ್ತಾವಲ್ಲ, ಅದ್ರ ಪ್ರಭಾವಕ್ಕೆ ಒಂದ್ಸರಿ ಒಳಗಾದರೆ ಅದು ಎಳ್ಕೊಳ್ಳುತ್ತೆ, ಐಸ್ಕಂತ ಇದ್ದಂಗೆ. ಆ ಪ್ರಭಾವದಲ್ಲಿ ಬಿದ್ದ ಮೇಲೆ ಮತ್ತೆ ಚೇತರಿಸ್ಕೊಳ್ಬೇಕು ಅಂದರೆ ಧ್ಯಾನದ ಮುಖಾಂತರ ಮೊರನೇ ಹೋಗಬೇಕು.
ಹ್ಞೂ ಹ್ಞೂ
ಧ್ಯಾನನೇ ಸೊಲ್ಯೂಷನ್.
ಓಕೆ.
ಎಲ್ಲದಕ್ಕೂ ಆ ಧ್ಯಾನನೇ ಸೊಲ್ಯೂಷನ್. ಅವರು ಏನೇ ತಪ್ಪು ಮಾಡಿರಲಿ, ಎಷ್ಟೇ ಅಪರಾಧ ಮಾಡಿರಲಿ, ಅದ್ರ ಮುಖ ಅದನ್ನು ದಾರಿ ಬಿಟ್ಟು ಬರಬೇಕು ಅಂದರೆ ಏಕಾಗ್ರತೆ, ಏಕಾಗ್ರತೆಯಿಂದ ಧ್ಯಾನ, ಧ್ಯಾನದಿಂದ ಅವರು ಆ ಧ್ಯಾನ ಮಾಡ್ತಾ ಮಾಡ್ತಾ ಅವರು ಋಷಿಮುನಿಗಳು, ದೇವತೆಗಳು ಎಲ್ಲ ಸೂಚನೆ ಕೊಡ್ತಾರೆ ಬಂದು. ಆವಾಗ ನಮಗೆ ಅದನ್ನು ಮುಖಾಂತರ ಒಂದು ಮಾರ್ಗ ತೋರಿಸ್ತಾರೆ. ಅದು ಸಪ್ತ ಋಷಿ ಮಾರ್ಗ ಅಂತೀವಲ್ಲ, ಆ ಮಾರ್ಗ. ಆ ಮಾರ್ಗ ಸಿಕ್ತು ಅಂದರೆ ಮನುಷ್ಯ ಯಾವುದೇ ಕಾರಣಕ್ಕೂ ತಪ್ಪು ದಾರಿಗೆ ಹೋಗಲ್ಲ. ಅದು ಏನಂದರೆ ಈ ಲೋಕದಲ್ಲಿ ಸರ್ ಕಾಮ ಕ್ರೋಧ ಮದ ಇರೋದ್ರಿಂದ ಬೇರೆ ಲೋಕದಲ್ಲಿ ಕೆಲವು ಲೋಕದಲ್ಲಿ ಇಲ್ಲ, ದಿವ್ಯ ಲೋಕಗಳಿಲ್ಲ ಇದು. ಇಲ್ಲಿ ಕೆಲವು ಲೋಕಗಳಿಗೆ ಮಾತ್ರ ಸೀಮಿತ. ಅದು ಆ ವಯಸ್ಸು ದಾಟೋವರೆಗೆ ದೇವರು ಅವ್ರ ಮೇಲೆ ಇದ್ರೂ ಆ ವಯಸ್ಸಿನಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ ಒಂದು ಹತ್ತು ವರ್ಷ ಹದಿನೈದು ವರ್ಷ. ಆ ಟೈಮ್ಲಿ ನಾವು ಕಷ್ಟನೆಲ್ಲ ತುಂಬ ಅನುಭವಿಸ್ಬೇಕು. ಆಮೇಲೆ ಕಲಿ ಯಾವ್ಯಾವ ಕಾಲದಲ್ಲಿ ಯಾರು ತೊಂದರೆ ಕೊಡ್ತಾರೆ ಅವ್ರ ಪ್ರಭಾವಕ್ಕೆ ಒಳಗಾಗಲೇಬೇಕು. ಕೆಲವು ಅಪವಾದಗಳು ಬರ್ತವೆ, ಅವ್ರದ್ದು ತಪ್ಪು ಅಂತ ಹೇಳಂಗಿಲ್ಲ. ಯಾಕೆ ಅಂದರೆ ಅದು ಪ್ರಭಾವ ನಡೀತಾ ಇರ್ತದಲ್ಲ, ಆ ಪ್ರಭಾವ ಬೀಳಲೇಬೇಕು. ಆ ಪ್ರಭಾವದಲ್ಲಿ ಸಿಕ್ಕಾಕೊಂಡು ಹೊರಗಡೆ ಬರಬೇಕು ಅಂದರೆ ಧ್ಯಾ ಧ್ಯಾನ ಮಾಡಲೇಬೇಕು. ಯಾವುದಾದ್ರೂ ಇಷ್ಟ ದೇವರು, ಅವ್ರ ಮನೆ ದೇವರು ಮುಖಾಂತರನೂ ಧ್ಯಾನ ಮಾಡ್ಬೋದು, ಗುರುಗಳ ಮುಖಾಂತರನೂ ಧ್ಯಾನ ಮಾಡ್ಬೋದು. ಧ್ಯಾನದ ಮುಖಾಂತರ ನಾವು ಎಲ್ಲ ಸೊಲ್ಯೂಷನ್ಗೂ ಉತ್ತರ ಸಿಗುತ್ತೆ ಸರ್ ಧ್ಯಾನದ ಮುಖಾಂತರ.
ಓಕೆ, ಅಂದರೆ ಇಲ್ಲಿ ನಾವು ಏನು ತಪ್ಪುಗಳಾಗ್ತಾ ಇದೆ ಇದೆಲ್ಲನೂ ಒಂದು ಪೂರ್ವ ನಿಯೋಜಿತ ಎಲ್ಲ, ಇದು ಹಿಂಗೆ ಆಗಬೇಕು ಅಂತಲೇ ಇರುತ್ತೆ, ಅದಾಗ್ತಾ ಇದೆ.
ಹೌದು ಸರ್.
ಇದರಲ್ಲಿ ತಪ್ಪು ಸರಿ ಅಂತ
ಇದು ಕಾಲ ಹೆಂಗಾಗಿದ್ರು ಅಂದರೆ ನಾವೇ ಪಡ್ಕೊಂಡಿರೋದು ಸರ್, ಕಾಲನ್ನು ಕೆಡಿಸಿರೋದು. ಯಾಕೆಂದರೆ ಮನುಷ್ಯ ನಾವು ಏನಾದ್ರು ಒಂದು ಮಾಡಬೇಕು, ಕಂಡುಹಿಡಿಬೇಕು ಅಂತ ಮನಸ್ಸಲ್ಲಿ ಉತ್ಸಾಹದಿಂದ ಹೋಗ್ತೀವಲ್ಲ, ಅವ್ರಿಗೆ ಅದು ಒಳ್ಳೆಯದಾಗಿರುತ್ತೆ. ಅವರು ನಾನು ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀನಿ, ಮಾಡ್ಬೋದು ಅಂತ ಪ್ರತ್ಯಕ್ಷವಾಗಿ ಕಾಣುತ್ತೆ. ಅದನ್ನೇ ಎಲ್ಲರಿಗೂ ಹಂಚಿದಾಗ ಅದು ಆ ಕಾಲದಲ್ಲಿ ಆಸೆಗಳು ಜಾಸ್ತಿ ಆಯ್ತವೆ. ಒಂದೊಂದು ಭೋಗ ವಸ್ತುಗಳ ಮೇಲೆ ಆಸೆಗಳು ಜಾಸ್ತಿ ಜಾಸ್ತಿ ಆಗಿ ಅದನ್ನು ಪಡಿಬೇಕು ಅಂತ ದೇವತೆಗಳನ್ನ ಪ್ರಾರ್ಥನೆ ಮಾಡ್ತೀವಿ. ದೇವರು ವಿಧಿ ಇಲ್ಲದೆ ಕೊಡಬೇಕಾಗುತ್ತೆ, ಮುಚ್ಚಿಟ್ಟಿರ್ತಾರೆ ಅದನ್ನು, ಅದು ಕೊಡಬಾರ್ದು, ಇದರಿಂದ ತೊಂದರೆ ಆಗುತ್ತೆ ಅಂತ. ಅದನ್ನು ನಾವು ಅವರಿಂದನೇ ದೇವತೆಗಳನ್ನೇ ಪ್ರಾರ್ಥನೆ ಮಾಡಿ ಅದನ್ನು ಕಿತ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಅವ್ರು ವಿಧಿ ಇಲ್ಲ, ಕೊಡಲೇಬೇಕು.
ಅಂದರೆ ಹಠ ಮಾಡಿ ಬಲವಂತ ಮಾಡಿ
ಬಲವಂತವಾಗಿ ಪಡ್ಕೋತಾ ಇದ್ದೀವಿ, ಅದರಿಂದ ಹಿಂಗಾಗುತ್ತೆ ಸರ್. ನಾವು ಏನು ಪಡೆಯದೆ ನಿನ್ನ ಏನು ನಿಯಮ ಇದೆ ಅದರ ಪ್ರಕಾರನೇ ನನ್ನನ್ನು ಇಡಪ್ಪ, ನಿನ್ನ ನಿಯಮದಂತೆ ನಾನು ಎಲ್ಲಿಂದ ಬಂದಿದ್ದೀನಿ ಅಲ್ಲಿಗೆ ನನ್ನನ್ನು ಕರ್ಕೊಂಡು ಸೇವ್ ಮಾಡಪ್ಪ ಅಂತ ಇಷ್ಟು ಧ್ಯಾನ ಮಾಡಿದ್ರೆ ಅವ್ರಿಗೇನು ತೊಂದರೆ ಆಗಲ್ಲ. ಅಂದರೆ ಪ್ರಭಾವ ಯಾವ್ದು ನಡೀತದೆ ಅದರ ಪ್ರಭಾವ ಇದ್ದೇ ಇರ್ತದೆ. ಅದು ಕಾಮಕ್ರೋಧ ಇರೋ ಟೈಮು ಒಂದು ಹದಿನೆಂಟು ವರ್ಷದ ಮೇಲೆ ಮೂವತ್ತೈದು ವರ್ಷ ದಾಟೋವರೆಗೂ ಪ್ರಭಾವ ಇರುತ್ತೆ ಸರ್. ಶನಿ ಅಲ್ಲಿವರೆಗೆ ಗ್ರಹಗಳು ಏನು ಮಾಡಲ್ಲ. ಅದ್ರ ಅದರ ಆ ಪ್ರಭಾವ ಸ್ವ ದೇವ್ರ ಪ್ರಭಾವ ಬಿಟ್ಟು ಹೋದಾಗ ಗ್ರಹಗಳು ಇದು ಮಾಡ್ಕೋತೇವೆ. ದುಷ್ಟಶಕ್ತಿಗಳು ಆತ್ಮ ಕೆಲವು ಆತ್ಮಗಳು ನಮ್ಮನ್ನು ಪ್ರವೇಶ ಮಾಡಿಬಿಟ್ಟಿರ್ತವೆ. ನನ್ನ ಒಂದು ಪ್ರವೇಶ ಮಾಡಿತ್ತು ಆತ್ಮ, ಅದನ್ನು ಧ್ಯಾನ ಮಾಡೋಕ್ಕೆ ಸ್ಟ ಶುರು ಮಾಡಿದ್ಮೇಲೆ ಶಿವನೇ ಅದನ್ನು ಕಳಿಸಿದ್ದು ನನ್ನ ದೇಹದಿಂದ ಹೊರಗಡೆ. ತುಂಬ ಕಾಟ ಕೊಟ್ಟಿದೆ ಒಂದು ಯಾವುದು ಆತ್ಮ. ಆಮೇಲೆ ಕಲಿ ಇವನ್ನ ಮಟ್ಟ ಹಾಕ್ಲೇಬೇಕು, ಇವನು ಭೂಮಿ ಮೇಲೆ ಇರಬಾರ್ದು ಅನ್ನೋ ರೀತಿಯಲ್ಲಿ. ಯಾಕೆಂದರೆ ಇವನು ಇವರು ಹೋಮಿಸ್ದಲ್ಲಿ ಯಾರನ್ನೂ ಇದು ಬಿಡಬಾರ್ದು ಅಂತ ಇದು ಮಾಡಿದ್ರು. ಆಗ ನಮ್ಮ ಇವರು ಸ್ವಾಮಿನೇ ಬಂದು ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾಗಿ ಬಂದ ಮೇಲೆ ಅವ್ರನ್ನೆಲ್ಲ ಹೊಡೆದಾಕಿರೋದು ಸರ್. ನನಗೆ ತೊಂದರೆ ಸುಮಾರು ಒಂದು ಎಂಬತ್ತ ಅಂದರೆ ನನ್ನ ಕರ್ಮಗಳಿಗೆ ಕೆಲವು ಇದೆಯಲ್ಲ, ಅದನ್ನು ಕಳಿ ಕಳಿಯೋವರೆಗೆ ನಾನು ನಿಧ ನಿರಾಧಾರವಾಗಿ ಜೀವನ ಸಾಗಿಸ್ತಾ ಇದ್ದೀನಿ. ಅಂದರೆ ನಾವು ನಮ್ಮ ಮನೆ ಸ್ಥಾನದಲ್ಲಿ ಸಾಲ ಮಾಡೋನು ಒಬ್ರಿಗೆ ಒಳ್ಳೇದು ಮಾಡಿದ್ದೀವಿ, ಆ ತಿರಿ ಆ ಥರ ನಡ್ಕೊಬಂದಿದ್ದೀವಿ. ಒಬ್ಬರಿಂದ ಕಿತ್ಕೊಂಡು ನಾವು ಮನೆ ಕಟ್ಟಬೇಕು ಅನ್ನೋ ಇದಕ್ಕೆ ಹೋಗಿಲ್ಲ.
ನಾನು ಹೇಳಿದ್ನಲ್ಲ, ದುಡ್ಡು ನೋಡಿದ್ರು ಚಿಕ್ಕದ್ರಿಂದ ಇದರಿಂದ ಇಂಟ್ರೆಸ್ಟ್ ತಗೊಂಡು ನಾನು ದುಡ್ಡು ಬೆಳೆಸ್ಬೇಕು ಅಂತ ನೋಡಿಲ್ಲ.
ಹ್ಞೂ ಹ್ಞೂ
ದೇವ್ರ ಮಾರ್ಗ, ದೇವ್ರಿಗೆ ಪೂಜೆ ಮಾಡಬೇಕು, ಅವ್ರು ನಾಲ್ಕು ಜನಕ್ಕೆ ನನ್ನ ಕೈಯಿಂದ ಏನಾಗುತ್ತೆ, ನಮ್ಮ ತಂದೆ ಏನು ಮಾಡಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಈ ಪ್ರಪಂಚದಲ್ಲಿ ಹುಚ್ಚ ಅಂತ ಅವ್ರು ತಿಳ್ಕೊಳ್ಳಿ, ಅವ್ರೇ ಅವ್ರವ್ರ ಭಾವನೆಗೆ ಹೆಂಗೆ ಸಿಗ್ ತಿಳಿಯುತ್ತೆ ಹಂಗೆ ತಿಳ್ಕೊಳ್ಳಿ.
ಹ್ಞೂ ಸೂಪರ್.
ನಂದೊಂದು ಲೈಫ್ ಏನು ಕೊಟ್ಟಿದ್ದಾರೆ ದೇವರು, ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾಯಿದ್ದೀನಿ ಸರ್.
Okay sir.
ಹ್ಞೂ
ಸರ್, ಈಗ ನೀವು ಫೋನಲ್ಲಿ ಮಾತಾಡಬೇಕಾದ್ರೆ ಹೇಳಿದ್ರಿ ಏನಂದರೆ, ಈಗ ನೆಕ್ಸ್ಟ್ ಈಗ ಬರೋ ಈ ವಿಜಯದಶಮಿ, ಈ ವಿಜಯದಶಮಿ ಮುಗಿದ ನಂತರ ತೊಂದರೆಗಳಾಗ್ತವೆ, ಪ್ರಳಯಗಳಾಗ್ತವೆ, ಅಂದರೆ ದೇವರು ಅವರ ಕೆಲಸನ ಶುರು ಮಾಡ್ತಾರೆ ಅಂತ.
ಹ್ಞೂ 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 ಹೌದು,
ಸೊ ಈ ವಿಚಾರನ ನಾವು ನೆಕ್ಸ್ಟ್ ಎಪಿಸೋಡಿಂದ ಮಾತಾಡೋಣ.
ಆಯಿತು.
ಓಕೆ. ಸೊ ವೀಕ್ಷಕರೇ, ಇದೊಂದು ವಿಚಾರ, ಇದೊಂದು ತುಂಬ ಇಂಟ್ರೆಸ್ಟ್ ಇರೋದು. ಯಾಕಂದರೆ ವಿಜಯದಶಮಿ ಮುಗಿದಿದೆ, ಈಗ ದೇವರು ಕೆಲಸ ಶುರು ಮಾಡ್ತಾರೆ ಅಂತ ಒಂದು ವಿಚಾರ ತಿಳಿಸಿದ್ದಾರೆ ಸಾರು. ಆ ವಿಚಾರನ ನಾನು ಮುಂದಿನ ಎಪಿಸೋಡಲ್ಲಿ ಅವ್ರ ಜೊತೆ ಮಾತಾಡ್ತೀನಿ, ಮಿಸ್ ಮಾಡದೆ ನೋಡಿ ವೀಕ್ಷಕರೇ. ನಮಸ್ಕಾರ.